ತನ್ನೋ ದಂತಿ ಪ್ರಚೋದಯಾತ್. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜವಕ್ರಾಯ ನಮಃ, ಲಂಬೋದರಾಯ. ಇಲ್ಲಿ ಇಟ್ಟುಬಿಡಿ, ಇಲ್ಲಿ ಇಟ್ಟುಬಿಡಿ. ಲಂಬೋದರಾಯ ನಮಃ, ಗಣಾನಂದ ಗಣಪತಿ ಜ್ಯೇಷ್ಠರಾಜಾಯ ನಮಃ, ಶ್ರೇಷ್ಠರಾಜಾಯ ನಮಃ, ಪ್ರಜಾಪತಿ ದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಹೇ ಕರ್ಮ ಪ್ರದಾಯನ ಜಪಕರ್ಮ ಸಮಾರವೇತೆ ಅಪಸರ್ಪಂತೋ ಹೇ ಭೂತಾ ಹೇ ಭೂತಾ ಭೂಮಿಸಂಚ ಪುಟ್ಟಳಿ ಭೂತೋ. ಸಂಸಾರೇ ಪ್ರಪಂಚ ನಡೀತಿದ್ದಲ್ಲಿ ಮಂತ್ರದಲ್ಲಿ, ತಂತ್ರದಲ್ಲಿ, ಯಂತ್ರದಲ್ಲಿ, ಚಕ್ರದಲ್ಲಿ. ಹಾಗೆ ದೇವಿ ಕಲಿಯುಗದಲ್ಲಿ ಈ ರೂಪದಲ್ಲಿ ಅವತಾರ, ಬೇರೆ ಬೇರೆ ರೂಪ. ಚಂಡಮುಂಡರಲ್ಲಿ ಚಂಡಿಕೆ, ಅಂತೆ ಮಹಿಷಾಸುರ ರಕ್ತ ಮಹಿಷ ಚಂಡಿಕೆ, ಹಾಗೆ ರಕ್ತಬೀಜ ರಕ್ತಬೀಜ ಕಾರ್ತಹಾಯಿನಿ, ಹಾಗೆ ಶಾಂಭವಿ, ಹಾಗೆ ಬೇರೆ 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 ರೂಪದಲ್ಲಿ ಭೂಮಿಯಲ್ಲಿ ಬಂದು ಈ ರೂಪದಲ್ಲಿ ಕಡೆಗೆ ಕಲಿಯುಗದಲ್ಲಿ ಚಕ್ರ ರೂಪದಲ್ಲಿ ನಿಂತಿದ್ದಾರೆ. ಅದಾದ ಚಕ್ರ ನಿವಾಸಿನಿ ಅಂತ, ಚಕ್ರದಲ್ಲಿ ದೇವರಿದ್ದಾರೆ ಅಂತ ಲೆಕ್ಕ. ಆದ ಕಾರಣ ನಾವು ಮಾಡುವ ವ್ಯವಹಾರದ ಅತ್ಲ ಇತ್ಲ ಹೋಗ್ತಾ ಇದ್ದೇವೆ, ಏನಾದರೂ ವಹಿವಾಟು ಮಾಡ್ತಾ ಇದ್ದೇವೆ, ಆ ಚಕ್ರದ ಒಂದು ಅರಿಷ್ಟ ದುರಿತ ಕಾರ ಅಥವಾ ನಕ್ಷತ್ರಾದಿ ದೋಷ ನಿವಾರಣೆ ಮಾಡಿಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಬೇಕು. ನಮಗೆ ಬರುವಂಥ ಗಂಡಾಂತರ ದೋಷ ಇದ್ದರೂ ನಿವಾರಣೆ ಮಾಡಿ, ನಕ್ಷತ್ರಾದಿ ಸಕಲ ದೋಷವನ್ನು ನಿವಾರಣೆ ಮಾಡಿ, ನಾವು ಕೊಟ್ಟಂಥ ಆಸನ ಅರ್ಘ್ಯ ಪಾದ್ಯ ಧೂಪ ಧೂಪ ಗಂಧ ಪತ್ರ ಪುಷ್ಪ ಪಂಚಮೋಪಚಾರ ಪೂಜೆಯನ್ನು ಸ್ವೀಕಾರ ಮಾಡಿ ನಮ್ಮನ್ನೆಲ್ಲ ಉತ್ತರೋಷ ಅಭಿವೃದ್ಧಿ ಮಾಡುವುದಿಲ್ಲ. ಸರ್ವಮಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ನಾರಾಯಣ ನಮೋಸ್ತುತೆ. ಭೂತರಾಜಾಯ ವಾದಿರಾಜಾಯ ಅನಂತ ಕೋಟಿ ಬ್ರಹ್ಮಾಂಡ ವ್ಯಾಪಿನಿ ನಮೋ ತಂತ್ರಾಣಿ ಮಂತ್ರಾಣಿ ಯಂತ್ರಾಣಿ ಕನ್ಯಾಕುಮಾರಿ ನಾರಾಯಣಿ ನಮೋಸ್ತುತೆ. ಪ್ರಾರ್ಥನಂ ಸಮರ್ಪಯಾಮಿ. ಓಂ ನಮೋ ಭಾರತ ಗೋವಿಂದಾಣಿ ಗೋವಿಂದ ಗೋವಿಂದ. ಸ್ವಲ್ಪ ಇರ್ತದೆ.
ನವರಾತ್ರಿಯ ಶುಭಾಶಯಗಳನ್ನ ನಾಡಿನ ಎಲ್ಲ ಜನತೆಗೆ ಕೋರುತ್ತಾ, ಇವತ್ತು ನೆಲ್ಯಾಡಿಯಲ್ಲಿ ಸೀರಾಡಿ ಪೊಲೀಸ್ ಠಾಣೆ ಹೊರಠಾಣೆ ನೆಲ್ಯಾಡಿಯಲ್ಲಿ ನಾವಿದ್ದೇವೆ. ಬಹಳ ಸಡಗರ ಸಂಭ್ರಮದ ಹಬ್ಬವನ್ನು ಇವತ್ತು ಪೊಲೀಸ್ ಠಾಣೆಯ ಅಧಿಕಾರಿಗಳು ಆಚರಿಸ್ತಾ ಇದ್ದಾರೆ. ಇವತ್ತು ನೆಲ್ಯಾಡಿಯ ಭಾಗದಲ್ಲಿ ಬಹಳ ವಿಶೇಷವಾದಂತಹ ಕಾರ್ಯಕ್ರಮಗಳು ಮತ್ತು ಪೂಜಾ ಪೂಜೆಗಳು ನಡೀತಾ ಇದೆ. ಹಾಗೆಯೇ ನಮ್ಮ ನೆಲ್ಯಾಡಿ ಹೊರಠಾಣೆಯಲ್ಲಿ ಪೂಜೆಯನ್ನ ಮಾಡಿ ಈಗ ಯಾವತ್ತೂ ಕೂಡ ನಮ್ಮ ಪೊಲೀಸ್ ಅಧಿಕಾರಿಗಳು ಸಮವಸ್ತ್ರದಲ್ಲಿದ್ದು ಇವತ್ತು ವಿಶೇಷವಾದ ಸಮವಸ್ತ್ರವನ್ನ ಧರಿಸಿಕೊಂಡು ವಿಜೃಂಭಣೆಯಿಂದ ಈ ಒಂದು ಪೂಜೆಯನ್ನ ನೆರವೇರಿಸಿದ್ದಾರೆ. ಎಲ್ಲ ಆಯುಧಗಳನ್ನ ಇಟ್ಟು ಮತ್ತು ಬಂಧುವರ್ಗದವರನ್ನೆಲ್ಲರನ್ನು ಕೂಡ ಕರೆಸಿಕೊಂಡು ಇವತ್ತು ಬೆಳಿಗ್ಗೆ ಪೂಜಾ ಪೂಜೆಯನ್ನ ಮಾಡಿ ನೆಲ್ಯಾಡಿ ಹೊರಠಾಣೆ ಪೊಲೀಸ್ನಲ್ಲಿ ಆಯುಧ ಪೂಜೆಯ ಕಾರ್ಯಕ್ರಮಗಳು ನಡೆದಿದೆ. ನಮ್ಮ ಜೊತೆ ನೆಲ್ಯಾಡಿ ಹೊರಠಾಣೆಯ ಪೊಲೀಸ್ ಅಧಿಕಾರಿಗಳು ಕುಶಾಲಪುರ ಅವರಿದ್ದಾರೆ. ಸರ್, ನಿಮಗೆ ಈ ಹಬ್ಬದ ಬಗ್ಗೆ ಮತ್ತು ನೆಲ್ಯಾಡಿಯ ಜನತೆಯ ಬಗ್ಗೆ ಮತ್ತು ಇವತ್ತಿನ ವಿಶೇಷತೆ ಬಗ್ಗೆ ಏನು ಅನಿಸ್ತಾ ಇದೆ ಸರ್?
ನೆಲ್ಯಾಡಿ ಜನತೆಯ ಬಗ್ಗೆ ಹೇಳಬೇಕಂತಂದರೆ ನನಗೆ ಜನರ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಮತ್ತು ಜನಗಳು ನಮ್ಮ ಮೇಲೆ ಇಟ್ಟ ಪ್ರೀತಿ ವಿಶ್ವಾಸಕ್ಕೆ ವಿಶ್ವಾಸಕ್ಕೆ ಇವತ್ತಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವೇ ಸಾಕ್ಷಿಯಾಗಿರ್ತದೆ. ಮತ್ತು ನಾವಿಲ್ಲಿ ಸುಮಾರು ಎರಡು ವರ್ಷಗಳಿಂದ ಇಲ್ಲಿ ಕರ್ತವ್ಯವನ್ನು ನಡೆಸ್ತಾ ಬಂದಿದ್ದೇನೆ. ಜನರು ನಮಗೆ ಉತ್ತಮ ಬೆಂಬಲವನ್ನು ನೀಡಿದ್ದಾರೆ, ಸಹಕಾರ ನೀಡಿದ್ದಾರೆ. ಅದೇ ರೀತಿ ವರ್ಷಂಪ್ರತಿ ನಾವು ವಿಜಯದಶಮಿಯಂದು ಆಯುಧ ಪೂಜೆಯನ್ನು ಮಾಡುವಂಥ ಒಂದು ವಾಡಿಕೆ ಇದೆ. ಅದೇ ರೀತಿ ಈ ವರ್ಷ ಕೂಡ ನಾವು ಬೆಳಗಿಂದಲೇ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ನಾವುಗಳು, ಊರಿನವರು ಎಲ್ಲ ಸೇರಿ ಆಯುಧ ಪೂಜೆ ಮಾಡಿ ಆಯ್ತು. ಮುಂದಕ್ಕೂ ನಮಗೆ ದೇವರು ಆಯುರ ಆರೋಗ್ಯ ಕೊಡಲಿ, ಮುಂದೆ ನಮ್ಮ ಈ ಕಾರ್ಯಕ್ರಮ ನಡೆಸಲಿಕ್ಕೆ ನಮಗೆ ಅನುವು ಮಾಡಿಕೊಡ್ಬೇಕಂತೇಳಿ ಕೇಳಿಕೊಳ್ತೇನೆ.
ಸರ್, ಇವತ್ತು ಬಹಳ ವಿಶೇಷ ಕಾಣ್ತಾ ಇದೆ. ದಿನನಿತ್ಯ ನಾವು ನಿಮ್ಮನ್ನು ಯೂನಿಫಾರ್ಮಲ್ಲಿ ನೋಡ್ತಾ ಇರ್ತೇವೆ. ಬೆಳಿಗ್ಗಿಂದ ರಾತ್ರಿ ತನಕ ನೀವು ಬೇರೆ ಡ್ರೆಸ್ ನಾವು ಕಂಡಿಲ್ಲ. ಆದರೆ ಇವತ್ತು ಬಹಳ ವಿಶೇಷವಾದ ಯೂನಿಫಾರ್ಮ್ನೊಂದಿಗೆ ಇದ್ದೀರಿ. ನಿಮ್ಗೆ ಏನು ಅನಿಸ್ತಾ ಇದೆ ಸರ್ ಈಗ?
ಇವತ್ತು ಹಬ್ಬದ ದಿನ ಆದ್ದರಿಂದ ನಾವು ಈ ಯೂನಿಫಾರ್ಮನ್ನು ಹಾಕ್ತಾ ಇದ್ದೇವೆ. ಕರ್ತವ್ಯದಲ್ಲಿ ನಾವು ಯೂನಿಫಾರ್ಮನ್ನು ಹಾಕ್ಲೇಬೇಕಾ, ಆದ್ದರಿಂದ ಇವತ್ತು ಈ ಪೂಜೆ ಸಮಯದಲ್ಲಿ ಮಾತ್ರ ನಾವು ಒಂದು ಈ ಯೂನಿಫಾರ್ಮಲ್ಲಿ ಈಗ ಇದ್ದೇವೆ ಅಷ್ಟೇ.
ನಮ್ಮ ಈ ಠಾಣಾಧಿಕಾರಿಗಳು ಕುಶಾಲಪ್ಪ ಅವರು ಜನ ಕೂಡ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಜನರ ಮಧ್ಯೆ ಮತ್ತು ಈ ಭಾಗದ ಗ್ರಾಮೀಣ ಪ್ರದೇಶದ ಕಡೆ ಯಾವತ್ತು ನೋಡಿದರೂ ಕೂಡ, ಎಷ್ಟೇ ಹೊತ್ತಿಗೆ ಫೋನ್ ಮಾಡಿದರೂ ಕೂಡ ಸ್ಪಂದನೆಯನ್ನು ಕೊಡುವಂತಹ ಅಧಿಕಾರಿಗಳು ಇಲ್ಲಿ ನಮ್ಮ ಹೊರಠಾಣೆಯಲ್ಲಿದ್ದಾರೆ. ಒಟ್ಟು ಇಲ್ಲಿ ನಾಲ್ಕು ಜನ ಕಾರ್ಯವನ್ನು ನಿರ್ವಹಿಸ್ತಾರೆ. ನಾಲ್ಕು ಜನ ಕೂಡ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ವಿವಿಧ ಸಂಘ ಸಂಸ್ಥೆಗಳು, ನಾನು ಬೆಳಗ್ಗಿಂದಲೇ ಕೇಳ್ತಾ ಇದ್ದೇನೆ, ಎಲ್ಲರೂ ಕೇಳೋದು ಸಂಘ ಸಂಸ್ಥೆಯವರು ಒಮ್ಮೆ ನಮಗೆ ಠಾಣೆಗೆ ಕರೆದಿದ್ದಾರೆ, ಇವತ್ತು ಅಲ್ಲಿ ಹಬ್ಬ ಇದೆ, ನಮ್ಮನ್ನು ಕರೆದಿದ್ದಾರೆ ಅಂತ ನಿನ್ನೆಯಿಂದ ಕೆಲವು ಸಂಘ ಸಂಸ್ಥೆಗಳು ಮತ್ತು ಇಲ್ಲಿನ ಮುಖಂಡರುಗಳು ಹೇಳ್ತಾರೆ. ಅಂದರೆ ಪೊಲೀಸ್ ಠಾಣೆ ಮತ್ತು ಊರಿನ ಬಾಂಧವ್ಯ ಎಷ್ಟು ಒಳ್ಳೆಯದಿದೆ ಅನ್ನೋದಕ್ಕೆ ಇವರೇ ಸಾಕ್ಷಿಯಾಗಿದೆ. ಬಹಳ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ಈ ಭಾಗದ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಮಾತಿನ ಮೂಲಕ ಮತ್ತು ಸಮಾಧಾನದ ಮೂಲಕ ಅವರನ್ನು ಮನವೊಲಿಸಿ ಒಂದು ಒಳ್ಳೆಯ ನ್ಯಾಯವನ್ನು ಕೊಡಿಸುವಲ್ಲಿ ಈ ನೆಲ್ಯಾಡಿ ಹೊರಠಾಣೆಯ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ ಅನ್ನೋ. Thank you sir. ನಿಮಗೆ ಮತ್ತೊಮ್ಮೆ ದೇವರ ಅನುಗ್ರಹ ಸದಾ ಇರಲಿ, ಈ ಊರಿನ ಜನತೆಯ ಆಶೀರ್ವಾದ ನಿಮಗೆ ತಮ್ಮ ಎಲ್ಲರಿಗೂ ಇರಲಿ ಅಂತ ಹೇಳಿಕೊಂಡು ನಿಮಗೆ ಈ ಸಂದರ್ಭದಲ್ಲಿ ನಾವು ನೇಸರ ಚಾನಲ್ ವತಿಯಿಂದ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.